Vijayendra ಅವರೇ, ನೀವು ಬಿ ಜೆ ಪಿ ರಾಜ್ಯಾಧ್ಯಕ್ಷರಲ್ವಾ? ಶಿಸ್ತಿನ ಪಕ್ಷ ಅಂತ ನಿಮ್ಮನ್ನು ನೀವೇ ಕರ್ಕೊಂಡಿದ್ದೀರಲ್ಲ, ಶಿಸ್ತಿನ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಸರ್. ನಮ್ಮ ಪಕ್ಷದಲ್ಲಿ ಯಾರಾದರೂ ಬಹಿರಂಗವಾಗಿ ನಮ್ಮ ಸಿ ಎಂ ಸಾಹೇಬ್ರನ್ನೋ ಡಿ ಸಿ ಎಂ ಸಾಹೇಬ್ರನ್ನೋ ಮಾತಾಡಲಿ, ಕಿತ್ತು ಬಿಸಾಕ್ತೀವಿ ಸಾಯಂಕಾಲದಷ್ಟೊತ್ತಿಗೆ. ಈಶ್ವರಪ್ಪನವ್ರು ಮಾತಾಡ್ತಾನೆ ಇದ್ದಾರೆ, ಯತ್ನಾಳ್ ಸಾಹೇಬರು ಮಾತಾಡ್ತಾನೆ ಇದ್ದಾರೆ. ತೀರ್ಮಾನ ತಗೊಳ್ಳೋ ಗಟ್ಸ್ ಇಲ್ಲ ನಿಮಗೆ. ಚೇರ್ಗಲ್ಲ ರೀ ಕೆಪಾಸಿಟಿ ಇರೋದು, ಅದ್ರ ಮೇಲೆ ಕುತ್ಕೊಳ್ಳೋಂಗೆ. ಇವತ್ತು ನಿಮ್ಮ ವಿರುದ್ಧ ನನಗೆ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಭಾಳ ಗೌರವ ಇದೆ. ಅವರು ನಲ್ವತ್ತು ನಲ್ವತ್ತೈದು ವರ್ಷ ರಾಜಕಾರಣ ಮಾಡಿದವರು. ಪಾಪ ಯಾವತ್ತೂ ಒಂದು ನಿಷ್ಠೆಯಿಂದ ನಡ್ಕೊಂಡು ಹೋದ ವ್ಯಕ್ತಿ. ಆದರೆ ಯಾವುದೋ ಒಂದು ಚೋಟಾ ಸಿಗ್ನೇಚರ್ ಯಾರು ಹಾಕಿದ್ರಲ್ವ, ಅದರಿಂದ ಅವ್ರು ಜೈಲಿಗೆ ಹೋಗ್ಬಾಯ್ತು ಹೋಗ್ಬೇಕಾಯ್ತು. ಆ ಚೋಟಾ ಸಿಗ್ನೇಚರ್ ಹಾಕಿದ್ದು ಯಾರು? vijayendra ಅವರೇ. ಯಾಕೆ ಪ್ರಶ್ನೆಗಳೆಲ್ಲ ಕೇಳ್ತಿದ್ದೀನಿ ಅಂದರೆ ಇಶ್ಯೂಸ್ ಮೇಲೆ ಮಾತಾಡಿ ಸರ್. ನನಗೆ ಗೊತ್ತು ಇದಾದಮೇಲೆ ನಿಮ್ಮ I T team ತುಂಬ ಆ್ಯಕ್ಟಿವ್ ಇದೆ, ಸ್ಟ್ರಾಂಗ್ ಇದೆ, ಪೇಯ್ಡ್ ಕಾಮೆಂಟ್ಸ್ ಇದೆ, ಪೇಯ್ಡ್ ಕಾಮೆಂಟ್ಸ್ ಎಲ್ಲ ಇರುತ್ತೆ ಕೆಳಗಡೆ. ಇದು ತುಂಬ ಆ್ಯಕ್ಟಿವ್ ಆಗುತ್ತೆ ಇವತ್ತು ನಾಳೆ. But we don't care. ಮತ್ತೆ ಹೋಗ್ಲಿ, ನೀವು ನಮ್ಮ ಮಧು ಬಂಗಾರಪ್ಪ ಸಾಹೇಬ್ರನ್ನ ಬೈದಿದ್ದೀರಾ ಅಂತ ನೀವು ನಮ್ಮನ್ನು ಕ್ಷಮೆ ಕೇಳಿ ಅಂತನೂ ಕೇಳಲ್ಲ. ನೀವ್ಯಾರು ನಮ್ಮನ್ನು ಕ್ಷಮೆ ಕೇಳಕ್ಕೆ? ಈ ಕ್ಷಮೆನ ನಿಮಗೆ ಸಾಧ್ಯ ಆದರೆ ನಿಮ್ಮ ಪಾರ್ಟಿನ ಕಟ್ಟಿದ್ರಲ್ಲ ಈಶ್ವರಪ್ಪನವ್ರನ್ನ ಕೇಳಿ, ನಿಮ್ಮ ಪಾರ್ಟಿನ ಇಷ್ಟು ದೂರ ತೊಗೊಂಬಂದ್ರಲ್ವ ಯತ್ನಾಳ್ನವ್ರನ್ನ ಕೇಳಿ, ಅವ್ರಿಗೆ ಆನ್ಸರ್ ಮಾಡಿ. ಸಾಧ್ಯ ಆದರೆ ಇದಕ್ಕೆಲ್ಲ ಆನ್ಸರ್ ಮಾಡಿ vijayendra ಅವರೇ. ಬರ ಪರಿಹಾರದ ಬಗ್ಗೆ ಕೇಂದ್ರ ಸರ್ಕಾರನ ನಾವು ಭಿಕ್ಷೆ ಬೇಡದಂಗೆ ಬೇಡದ್ವಿ, ಕೊಡಲಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಸ್ಪಂದಿಸಲಿಲ್ಲ. ಡೆಲ್ಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ವಿ, ನೀವು ಬಾಯಿ ಬಿಚ್ಚಲಿಲ್ಲ. ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಕೇಸ್ ಹಾಕಿ ಗೆದ್ಕೊಂಡ್ಬಂದು ಪರಿಹಾರ ತಗೊಳ್ಳೋ ಪರಿಸ್ಥಿತಿ ಬಂದಿದೆ ನಮಗೆ. ಅಂದರೆ ಕೇಂದ್ರ ಸರ್ಕಾರ ಬಿಡಿ, ನೀವಷ್ಟು ಸಂಸದರಿದ್ರೂ ನೀವು ತರಕ್ಕಾಗಲಿಲ್ಲಲ್ವಾ? ಈ ಬಾರಿ ನಾವು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಸೀಟ್ ಗೆಲ್ತೀವಿ. ನನಗಿರೋ ಮಾಹಿತಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಸೀಟು ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಈ ಸಂಸದರನ್ನ ಕರ್ಕೊಂಡೋಗಿ ಕೇಂದ್ರದಲ್ಲೂ ನಮ್ಮ ಸರ್ಕಾರ ಇರುತ್ತೆ, ನಮ್ಮ ಸರ್ಕಾರದ ಹತ್ರ ಹೋಗಿ ನಾವು ಫಂಡ್ನ ರಿಲೀಸ್ ಮಾಡ್ಕೊಂಡು ಬರ್ತೀವಿ. ರಾಜ್ಯಾಧ್ಯಕ್ಷರಾಗಿ ದಯವಿಟ್ಟು ಇಶ್ಯೂಸ್ ಮೇಲೆ ಮಾತಾಡಿ ಸರ್, ಇಶ್ಯೂಸ್ ಮೇಲೆ ಮಾತಾಡಿ, ಪ್ರಶ್ನೆ ಮಾಡಿ. ನಾವು ಬೇಡ ಅಂತಿಲ್ಲ, ನಾವು ವಿಮರ್ಶೆಗೆ ಸಿದ್ಧ ಇದ್ದೀವಿ ಸರ್, ನಾವೇನು ಹೆದರ್ತಾ ಇಲ್ಲ ಅಲ್ವಾ? ನಿಮ್ಮ ವಿಮರ್ಶೆಗಳಿಗೆ, ನಿಮ್ಮ ಸೋಷಿಯಲ್ ಮೀಡಿಯಾ ಕಾಮೆಂಟ್ಗಳಿಗೆ ನಮ್ಮ ಪಾಯಿಂಟ್ ಪಾಯಿಂಟ್ ಒನ್ ಪರ್ಸೆಂಟ್ ಏಕಾಗ್ರತೆನೂ ನೀವು ಚದರ್ಸೋಕ್ಕಾಗಲ್ಲ ಸರ್. ಬಟ್ ನಾನೇನು ಅಂದರೆ ಹೇಳ್ತಾರೆ, opposition is the watch dog of the democracy ಅಂತ. ನೀವು ಯಾಕೆ ಅಪೋಸಿಷನ್ ರೋಲ್ನ ಕರೆಕ್ಟಾಗಿ ನಿರ್ವಹಿಸ್ತಿಲ್ಲ? ಏನಾದರೂ ಮಾತಾಡಿದ್ರೆ ಎರಡು ಮೂರು ದಿನ ಪರ್ಸ್ನಲ್ ವಿಚಾರಕ್ಕೆ ಅಟ್ಯಾಕ್ ಮಾಡಿಬಿಡ್ತೀರಾ, ಕಟಿಂಗ್ ಮಾಡಿಸ್ಕೊಂಬನ್ರಿ ಅಂತ ಕೇಳ್ತೀರಾ ನಮ್ಮ ಸಾಹೇಬರಿಗೆ.